ನಮಸ್ಕಾರ ಎಲ್ರಿಗೂ, welcome back to my channel. ಇದು ಗುರುಪೌರ್ಣಮಿ ದಿನ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಆವತ್ತು ತೊಗೊಂಡಿದ್ದ ವಿಡಿಯೋ ಇದು. ಬಾಬಾ ಟೆಂಪಲ್ಗೆ ಹೋಗಿದ್ದೆ ನಾನು, ಅಮ್ಮನ ಮನೆ ಹತ್ರ. ಸೊ ನಾನು, ನನ್ನ ಕಸಿನ್, ನನ್ನ ರಿಲೇಟಿವ್ಸ್ ಎಲ್ಲ ಹೋಗಿದ್ವಿ. ಈವ್ನಿಂಗ್ ಹೋಗಿದ್ದೆ. ಸೊ ದೇವಸ್ಥಾನದ ಸಣ್ಣ ಕ್ಲಿಪ್ಪಿಂಗ್ಸ್ ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು, ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಗಿತ್ತು ಆಲ್ರೆಡಿ. ನೋಡಿ, ಒಳಗಡೆ ಕೂಡ ತುಂಬ ಚೆನ್ನಾಗಿದೆ ಡೆಕೋರೇಷನ್ ಎಲ್ಲ. ಬೆಳಗ್ಗೆಯಿಂದನೂ ಆಬ್ವಿಯಸ್ಲಿ ತುಂಬ ರಶ್ ಇರುತ್ತೆ. ಸಂಡೇ ಇದ್ದಿದ್ದರಿಂದ ಇನ್ನೂ ಜಾಸ್ತಿ ರಶ್ ಇತ್ತು. ಸೊ ಈವ್ನಿಂಗ್ ಕಮ್ಮಿ ಇರುತ್ತೆ ಅಂತ ಹೋಗಿದ್ದೆ, ಬಟ್ ಈವ್ನಿಂಗ್ ಕೂಡ ತುಂಬ ರಶ್ ಇತ್ತು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವರಿಗೆ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿತ್ತು ನೋಡಿ. ಸೊ ಆ ದೇವಸ್ಥಾನದ ಸಣ್ಣ ಕ್ಲಿಪ್ಪಿಂಗ್ಸ್ನ ಮಾತ್ರ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಪೂಜೆ ಕೂಡ ನಡೆದಿತ್ತು, ಬೆಳಗ್ಗೆ ಹೋಮ ಎಲ್ಲ ನಡೆದಿತ್ತಲ್ಲ ಅದು. ಸೊ ನಿಮ್ಮಲ್ಲೂ ತುಂಬ ಜನ ದೇವಸ್ಥಾನಕ್ಕೆ ಹೋಗಿದ್ರಿ ಅನಿಸುತ್ತೆ. ನೆಕ್ಸ್ಟ್ ಡೇ ಸೋಮವಾರ ಇತ್ತು. ಸೊ ಶಿವನ ದೇವಸ್ಥಾನಕ್ಕೆ ಅಂತ ಹೊರಟಿದ್ವಿ. ಹೋಗೋದು ಸ್ವಲ್ಪ ಲೇಟ್ ಆಯಿತು ಆ್ಯಕ್ಚುಲಿ. ಕೆಲವು ಸಲ ಮಧ್ಯಾಹ್ನ ತೆಗ್ದಿರತ್ತೆ ಜನ ಜಾಸ್ತಿ ಇದ್ದಾಗ. ಇದು ಮಹದೇಶ್ವರನ ದೇವಸ್ಥಾನ, ಬಟ್ ಹೋಗಿದ್ದು ಸ್ವಲ್ಪ ಲೇಟ್ ಆಗಿದ್ದರಿಂದ ಟೆಂಪಲ್ ಕ್ಲೋಸ್ ಇತ್ತು. ನೋಡಿ, ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸಲ್ಲಿ, ತುಂಬ ವಿಶಾಲವಾಗಿತ್ತು ಆ್ಯಕ್ಚುಲಿ. ನೋಡಿ, ಇಲ್ಲಿ ಅಶ್ವತ್ಥ ಮರ ಎಲ್ಲ ಇದೆ. ಕೆಲವು ಸಲ ಓಪನ್ ಇರುತ್ತೆ and most of the time close ಇರುತ್ತೆ. ಸೊ ಇದು ಸ್ಟೆಪ್ಸ್ ಆ್ಯಕ್ಚುಲಿ ಮೇಲ್ಗಡೆ ಇದೆ, ಸ್ಟೆಪ್ಸ್ ಹತ್ಬಿಟ್ಟು ಹೋಗಬೇಕು ಮೇಲೆ. ನೋಡಿ, ಸೋಮವಾರ ವಿತಿನ್ 10 o'clock ಇಲ್ಲ 11 o'clock ಹೋದರೆ ಇದು ಆ್ಯಕ್ಚುಲಿ ತೆಗ್ದಿರತ್ತೆ ದೇವಸ್ಥಾನ. ನಾನು ಹೋಗಿದ್ದು ಲೇಟ್ ಆಗಿತ್ತು. ನಾವು ಸುಮಾರು ಸಲ ಈ ಟೆಂಪಲ್ಗೆ ಹೋಗಿದ್ದೀವಿ. ಸೊ ನೀವು ಕೂಡ ಈ ಟೆಂಪಲ್ ಹತ್ತಿರ ಇದ್ದರೆ ವಿಸಿಟ್ ಮಾಡಿ ಒಂದು ಸಲ. ಸೊ ದೇವಸ್ಥಾನದಿಂದ ಬಂದಮೇಲೆ ನಾನು ಜ್ಯುವೆಲ್ರಿ ಮೇಕಿಂಗ್ಗೆ ಕೆಲವು ಪ್ರಾಡಕ್ಟ್ಸ್ನ ತರಿಸಿದ್ದೆ, ರಾ ಮೆಟೀರಿಯಲ್ಸು. ಅದು ಬಂದಿದೆ. ಸೊ ಅದನ್ನ ಇವಾಗ ಅನ್ಬಾಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಹಿಂದಿನ ವೀಡಿಯೋನಲ್ಲಿ ಕೆಲವು ಜ್ಯುವೆಲ್ರೀಸ್ನ ಹಾಕಿದ್ದೆ, ಬೇಕಿದ್ರೆ ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ಬ್ಯಾಂಗಲ್ಸ್ ಇರ್ಬೋದು, ಹೇರ್ ಕ್ಲಿಪ್ಸ್ ಇರ್ಬೋದು, ಅಲಿಗೇಟರ್ ಕ್ಲಿಪ್ಸ್ ಇರ್ಬೋದು, ಹಿಯರಿಂಗ್ಸ್ ಇರ್ಬೋದು, ಎಲ್ಲ ನಾನು ಹ್ಯಾಂಡ್ಮೇಡ್ ಜ್ಯುವೆಲ್ರಿ ಮಾಡ್ತೀನಿ. ಆ್ಯಂಡ್ ನಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಗೋಲ್ಡನ್ ಥ್ರೆಡ್ಸ್ ಅಂತ. ನೀವು ಬೇಕಾದ್ರೆ ಕಲೆಕ್ಷನ್ಸಲ್ಲಿ ನೋಡಿಬಿಟ್ಟು ಕೂಡ ಆರ್ಡ್ರ್ ಮಾಡ್ಬೋದು. ಆ್ಯಂಡ್ ಮುಂಚೆ DM ಮಾತ್ರ ಮಾಡಬೇಕಾಗಿತ್ತು ಆರ್ಡ್ರ್ ಮಾಡೋಕ್ಕೆ, ಇವಾಗ ಹೊಸ ವಾಟ್ಸಪ್ ನಂಬರ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ನಾನು ಆರ್ಡ್ರ್ ಮಾಡಿರೋ ಎಲ್ಲ ಮೆಟೀರಿಯಲ್ಸ್ದು ಲಿಸ್ಟ್ ಇದು.
ಸೊ ಒಂದೊಂದೇ ಚೆಕ್ ಮಾಡ್ಕೊತಾ ಇದ್ದೀನಿ ಬಂದಿದೆಯಾ ಅಂತ. ನೋಡಿ, ಇದರಲ್ಲಿ ರಬ್ಬರ್ ಬ್ಯಾಂಡ್ಸ್ ಇರ್ಬೋದು, ಅಲಿಗೇಟರ್ ಕ್ಲಿಪ್ಸ್ ಅದೆಲ್ಲ ಇದರಲ್ಲಿ ಕಳಿಸಿದ್ದಾರೆ, ನೀಟಾಗಿ ಪ್ಯಾಕ್ ಮಾಡಿ. ಈ ಥರ ಆನ್ಲೈನಲ್ಲಿ ಆರ್ಡರ್ ಮಾಡಿದರೆ ಒಂದು ಪ್ರಾಬ್ಲಮ್ ಏನು ಅಂದರೆ ಕೆಲವು ಪ್ರಾಡಕ್ಟ್ಸ್ ಮಿಸ್ ಆದರೂ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇದು ಸ್ಯಾರಿ ಪಿನ್, ಇದು ಹಿಯರಿಂಗ್ಸ್ಗೆ ಅಂತ ತರಿಸಿರೋದು. ಆ್ಯಂಡ್ ಇದು ಸೆಂಟರ್ ಕ್ಲಿಪ್ಸ್ಗೆ ತರಿಸಿರೋದು. ಇದು ರಬ್ಬರ್ ಬ್ಯಾಂಡ್ಸ್. ರಬ್ಬರ್ ಬ್ಯಾಂಡ್ಸಲ್ಲಿ ಎರಡು ಕ್ವಾಲಿಟಿ ಇದೆ. ಆ್ಯಂಡ್ ಇದು ರಿಂಗ್ ಬೇಸ್, ಇದು ಅಲಿಗೇಟರ್ ಕ್ಲಿಪ್. ಅಲಿಗೇಟರ್ ಕ್ಲಿಪ್ಸ್ನಲ್ಲಿ ನನ್ನ ಹತ್ರ ಎರಡು ವೆರೈಟಿ ಸಿಗುತ್ತೆ. 4.1 ಸಿಗುತ್ತೆ, 4.5 ಸೆಂಟಿಮೀಟರ್ ಕೂಡ ಸಿಗುತ್ತೆ. ಅದು ಲಕ್ಷ್ಮೀ ಕಾಸು ನೋಡಿ, ಸ್ವಲ್ಪ ದೊಡ್ಡದು. ಆ್ಯಂಡ್ ಇದು MDF, ಇದು ರಿಂಗ್ಸ್ಗಾಗಲಿ ಹಿಯರಿಂಗ್ಸ್ಗಾಗಲಿ ಎಲ್ಲ ಆಗತ್ತೆ. ಆ್ಯಂಡ್ ಇದು ಸೆಂಟರ್ ಕ್ಲಿಪ್. ಸೊ ಇದ್ರ ಮೇಲೆ ನಾವು ಕುಂದನ್ಸ್ನ ಪೇಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ರಿಚ್ ಲುಕ್ ಕೊಡುತ್ತೆ. ಆ್ಯಂಡ್ ಇದು ಥ್ರೆಡ್ ಯಾವುದೋ ಬೇರೆ ಬ್ರ್ಯಾಂಡ್ ಕಳಿಸಿದ್ದಾರೆ. ಆ್ಯಕ್ಚುಲಿ ದೊಡ್ಡ ಹೇಳೋದ್ನಲ್ಲ ಡಿಸ್ಅಡ್ವಾಂಟೇಜ್ ಅಂದರೆ ಇದೆ. ನಾನು ರೆಗ್ಯುಲರಾಗಿ ಡಬಲ್ ಬೆಲ್ ಬ್ರ್ಯಾಂಡ್ ಯೂಸ್ ಮಾಡೋದು, ಬಟ್ ಇವ್ರು ಯಾವುದೋ ಬೇರೆ ಬ್ರ್ಯಾಂಡ್ ಕಳಿಸಿದ್ದಾರೆ. ಇದನ್ನು ನಾನು ರಿಟರ್ನ್ ಕಳ್ಸೋಕ್ಕೂ ಆಗಲ್ಲ, because ಇದೆಲ್ಲ ನಾನು ಚೆನ್ನೈಯಿಂದ ಆರ್ಡ್ರ್ ಮಾಡೋದು. ಸೊ ಬೇರೆ ಆಪ್ಷನ್ ಇಲ್ಲ, ಇದನ್ನು ಯೂಸ್ ಮಾಡಲೇಬೇಕು ಇವಾಗ ನಾನು. ನೆಕ್ಸ್ಟ್ ಇದೆಲ್ಲ ಗ್ಲೂ ಆ್ಯಕ್ಚುಲಿ. ನೆಕ್ಸ್ಟ್ ಅದರ ಜೊತೆ ಕುಂದನ್ಸ್ನ ಕೂಡ ತರಿಸಿದ್ದೆ, ಅದು ಕೂಡ ಇದೆ. ಆನ್ಲೈನ್ ಶಾಪಿಂಗ್ನಲ್ಲಿ ಇದೇ ಒಂದು ದೊಡ್ಡ ಡಿಸ್ಅಡ್ವಾಂಟೇಜ್ ಆ್ಯಕ್ಚುಲಿ. ಮಟೀರಿಯಲ್ಸ್ ನಾವು ಬಲ್ಕಲ್ಲಿ ತರಿಸಿದಾಗ ಈ ಥರದ ಮಿಸ್ಟೇಕ್ಸ್ ಆಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, because ಅದು ರಿಟರ್ನ್ ಕಳ್ಸೋಕ್ಕೂ ಆಗಲ್ಲ ಇವಾಗ ನಾನು, ಮತ್ತು ಅಡಿಷ್ನಲ್ ಶಿಪ್ಪಿಂಗ್ ಅದು ಇದು ಎಲ್ಲ ಆಗುತ್ತೆ. ಸೊ ಯೂಸ್ ಮಾಡ್ಕೊಳೋದು ಒಳ್ಳೇದು ಅದನ್ನು. ನನ್ನ ಮನೆ ಹತ್ತಿರ ಈ ಥರ ರಾ ಮೆಟೀರಿಯಲ್ ಸ್ವಲ್ಪ ಸಿಗೋದು ಕಡಿಮೆ, ಸ್ವಲ್ಪ ದೂರ ಹೋಗಬೇಕು. ಸೊ ನಾನು ಹಾಗಾಗಿ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀನಿ, ಯಾಕಂದರೆ ಒಂದೇ ಜಾಗದಲ್ಲಿ ತುಂಬ ಎಲ್ಲ ಪ್ರಾಡಕ್ಟ್ಸು ಸಿಕ್ಕರೆ ನಮಗೂ ಈಸಿ ಆಗುತ್ತೆ ಒಂದೊಂದಕ್ಕೆ ಒಂದೊಂದು ಅಂಗಡಿಗೆ ಹೋಗೋಕ್ಕಿಂತ. ನೋಡಿ, ಇದರಲ್ಲೆಲ್ಲ ಕುಂದನ್ಸ್ ಇದೆ. ಈ ಕುಂದನ್ಸ್ ನಾನು ಹೇಳ್ದಂಗೆ ಹಿಯರಿಂಗ್ಸ್ಗೂ ಯೂಸ್ ಮಾಡ್ಬೋದು, ಹೇರ್ ಕ್ಲಿಪ್ಸಿಗೆ ಯೂಸ್ ಮಾಡ್ಬೋದು, ಅಲಿಗೇಟರ್ ಕ್ಲಿಪ್ಸಿಗೆ ಯೂಸ್ ಮಾಡ್ಬೋದು, ರಿಂಗ್ಸಿಗೆ ಯೂಸ್ ಮಾಡ್ಬೋದು. ನೋಡಿ, ಇದು ಮಲ್ಟಿ ಕಲರ್ ಕುಂದನ್ಸ್ ಇದು. ಇದು ಗ್ಲೂ ಪೆನ್ಗೆ ಅಂತ ತರಿಸಿರೋದು. ಸೊ ಗ್ಲೂ ಪೆನ್ ಇದ್ದರೆ ಕುಂದನ್ನ ಪೇಸ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ ನಮಗೆ. ಹಾಗಾಗಿ ಈ ಮೆಟೀರಿಯಲ್ಸ್ ಎಲ್ಲ ಆ್ಯಕ್ಚುಲಿ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ಹಾಗಾಗಿ ಹ್ಯಾಂಡ್ಮೇಡ್ ಜ್ಯುವೆಲ್ರಿ ಕೂಡ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಸೊ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ವಿಸಿಟ್ ಮಾಡಿದ್ರೆ ನಿಮಗೆ ತುಂಬ ಕಲೆಕ್ಷನ್ಸ್ ಅದರಲ್ಲಿ ಸಿಗುತ್ತೆ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ರಿಟರ್ನ್ ಗಿಫ್ಟ್ಸ್ ಕೂಡ ನಾನು ತುಂಬ ಅಪ್ಲೋಡ್ ಮಾಡಿದ್ದೀನಿ. ವಿತಿನ್ ಬಜೆಟ್ ಕೂಡ ಸಿಗುತ್ತೆ, ವಿತಿನ್ 100 ರುಪೀಸ್ ಕೂಡ ಪ್ರಾಡಕ್ಟ್ಸ್ ನನ್ನ ಅವೈಲೇಬಲ್ ಇದೆ. ಆ್ಯಂಡ್ ಅಲಿಗೇಟರ್ ಕ್ಲಿಪ್ಸ್ ಎಲ್ಲ 70 ರುಪೀಸ್ ನನ್ನ ರೆಗ್ಯುಲರ್ ಪ್ರೈಸ್, ಬಟ್ ವರಮಹಾಲಕ್ಷ್ಮಿಗೋಸ್ಕರ ನಾನು 50 ರುಪೀಸ್ಗೆ ಅದನ್ನು ರೆಡ್ಯೂಸ್ ಮಾಡಿದ್ದೀನಿ. ತುಂಬ ಆಫರ್ಸ್ ಕೂಡ ನಡೀತಾ ಇದೆ.
ಬೇಕಾದವ್ರು ರಿಟರ್ನ್ ಗಿಫ್ಟ್ಸ್ ಕೊಡ್ತೀನಿ ಅನ್ನೋರು ನನ್ನ ಪೇಜ್ನ ವಿಸಿಟ್ ಮಾಡ್ಬೋದು. ಬಲ್ಕ್ ಆರ್ಡರ್ಸ್ಗೆ ಸ್ವಲ್ಪ ಬೇರೆ ಪ್ರೈಸ್ ಇರುತ್ತೆ, ಕನ್ಸೆಷನ್ ಡೆಫಿನೆಟ್ಲಿ ಇರುತ್ತೆ. ಹ್ಯಾಂಡ್ಮೇಡ್ ಜ್ಯುವೆಲ್ರಿನಲ್ಲಿ ಯೂಸ್ ಮಾಡೋ ಸುಮಾರಷ್ಟು ಕುಂದನ್ಸ್ ಇರ್ಬೋದು, ಸುಮಾರಷ್ಟು ಪ್ರಾಡಕ್ಟ್ಸ್ ನಾವು ಅರಿ ವರ್ಕ್ನಲ್ಲೂ ಯೂಸ್ ಮಾಡ್ತೀವಿ. ನಾನು ಈ ಮುಂಚೆ ಅರಿ ವರ್ಕ್ ಕೂಡ ಕಲ್ತಿದ್ದೆ, ಸೊ ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇದೆ. ನೋಡಿ, ಪ್ರತಿಯೊಂದು ಸ್ಟೋನ್ ಇರ್ಬೋದು, ಕುಂದನ್ ಇರ್ಬೋದು, ಬೇರೆ ಬೇರೆ ಶೇಪ್ ಮತ್ತು ಬೇರೆ ಬೇರೆ ಸೈಜಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ಅದ್ರ ಪ್ರಕಾರ ಅದ್ರ ರೇಟ್ಸ್ ಕೂಡ ಫಿಕ್ಸ್ಡ್ ಇರುತ್ತೆ ಆ್ಯಕ್ಚುಲಿ. ಸೊ ಈ ಸೀಸನ್ಗೆ ನಾನು ಇಷ್ಟು ರಾ ಮೆಟೀರಿಯಲ್ಸ್ನ ಆರ್ಡರ್ ಮಾಡಿದ್ದೀನಿ. ನೆಕ್ಸ್ಟ್ ಆರ್ಡರ್ಸ್ನ ನೋಡಿಕೊಂಡು ನಾನು ಮತ್ತೆ ಆರ್ಡ್ರ್ ಮಾಡ್ತೀನಿ. ನನ್ನ ಮನೆ ಹತ್ತಿರ ಆ್ಯಸ್ I told ಈ ಶಾಪೆಲ್ಲ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಆನ್ಲೈನಲ್ಲಿ ಪ್ರತಿ ಸಲ ಆರ್ಡ್ರ್ ಮಾಡೋದು. ಸೊ ಇಷ್ಟೆಲ್ಲ ನಾನು ಈ ಸೀಸನ್ಗೆ ತೊಗೊಂಡಿದ್ದೀನಿ. ಸೊ ಇದೇ ಇವತ್ತಿನ vlog. Thank you so much for watching.